ವರಮಹಾಲಕ್ಷ್ಮಿ ಹಬ್ಬವು ಶ್ರಾವಣ ಮಾಸದಲ್ಲಿ ಜುಲೈ ಆಗಸ್ಟ್ ಶುಕ್ಲಾಪಕ್ಷ ಶುಕ್ರವಾರದಂದು ಸಂಭವಿಸುತ್ತದೆ ಈ ವರ್ಷ ವರಲಕ್ಷ್ಮಿ ಶ್ರಾವಣ ಮಾಸದಲ್ಲಿ ಬರುವ ಹೆಂಗಳೆಯರ ನೆಚ್ಚಿನ ಹಬ್ಬವಾದ ವರಮಹಾಲಕ್ಷ್ಮಿ ಹಬ್ಬಕ್ಕೆ ದಿನಗಣನೆ ಶುರುವಾಗಿದೆ ಸಂಪತ್ತು ಸಮೃದ್ಧಿ ಮತ್ತು ಅದೃಷ್ಟದ ದೇವತೆ ಲಕ್ಷ್ಮೀ ದೇವಿಯನ್ನು ಆರಾಧಿಸುವ ವರಮಹಾಲಕ್ಷ್ಮಿ ಹಬ್ಬ ಈ ವರ್ಷ ಎರಡು ಸಾವಿರ ಇಪ್ಪತ್ನಾಲ್ಕು ಆಗಸ್ಟ್ ಹದಿನಾರರಂದು ಬರಲಿದೆ ವರಮಹಾಲಕ್ಷ್ಮಿ ಹಬ್ಬದ ದಿನಾಂಕ ಮತ್ತು ಸಮಯ ಹಬ್ಬವು ಶ್ರಾವಣ ಮಾಸದಲ್ಲಿ ಜುಲೈ ಆಗಸ್ಟ್ ಶುಕ್ಲಾಪಕ್ಷ ಶುಕ್ರವಾರದಂದು ಸಂಭವಿಸುತ್ತದೆ ಈ ವರ್ಷ ವರಲಕ್ಷ್ಮಿ ವ್ರತವು ಆಗಸ್ಟ್ ಹದಿನಾರರಂದು ಬಂದಿದ್ದು ಈ ಮಂಗಳಕರ ದಿನದಂದು ವಿಶೇಷ ಆಚರಣೆಗಳನ್ನು ಮಾಡುವ ಮೂಲಕ ಲಕ್ಷ್ಮೀ ದೇವಿಗೆ ಪ್ರಾರ್ಥನೆ ಸಲ್ಲಿಸಲಾಗುತ್ತದೆ ವರಮಹಾಲಕ್ಷ್ಮಿ ಹಬ್ಬದ ಇತಿಹಾಸ ದಂತಕತೆಗಳ ಪ್ರಕಾರ ಈ ಹಬ್ಬವು ಶಿವ ಮತ್ತು ಪಾರ್ವತಿ ದೇವಿಯ ನಡುವಿನ ಸಂಭಾಷಣೆಯಿಂದ ಪ್ರಾರಂಭವಾಯಿತು ಎನ್ನಲಾಗಿದೆ ವರಲಕ್ಷ್ಮೀ ವ್ರತದ ಮಹತ್ವದ ಬಗ್ಗೆ ಪಾರ್ವತಿ ದೇವಿಗೆ ಕುತೂಹಲವಿತ್ತು ಆದ್ದರಿಂದ ಶಿವನು ಪಾರ್ವತಿಗೆ ವ್ರತವನ್ನು ಮನಪೂರ್ವಕವಾಗಿ ಆಚರಿಸಿದ ನಿಷ್ಠಾವಂತ ಮಹಿಳೆ ಚಾರುಮತಿಯ ಬಗ್ಗೆ ಹೇಳಿದನು ಅವಳ ಭಕ್ತಿಗೆ ಮೆಚ್ಚಿ ದೇವಿಯು ಅವಳಿಗೆ ಸಂಪತ್ತು ಮತ್ತು ಸಂತೋಷವನ್ನು ಅನುಗ್ರಹಿಸಿದಳು ಈ ಕಥೆಯಿಂದ ಪ್ರೇರಿತರಾದ ಪಾರ್ವತಿ ದೇವಿಯು ಹಬ್ಬವನ್ನು ಆಚರಿಸಲು ಮಹಿಳೆಯರಿಗೆ ಸಲಹೆ ನೀಡಿದಳು ಇಲ್ಲಿಂದ ವ್ರತವು ಜನಪ್ರಿಯತೆ ಪಡೆದುಕೊಂಡಿತು ವರಮಹಾಲಕ್ಷ್ಮಿ ಹಬ್ಬದ ಮಹತ್ವ ವರಮಹಾಲಕ್ಷ್ಮಿ ಹಬ್ಬವು ಹಿಂದೂ ಸಂಸ್ಕೃತಿಯಲ್ಲಿ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಹೊಂದಿದೆ ಇದು ಭಕ್ತಿ ಕೃತಜ್ಞತೆ ಮತ್ತು ಸಮೃದ್ಧಿಯನ್ನು ಸಂಕೇತಿಸುತ್ತದೆ ಸಂಪತ್ತು ಮತ್ತು ಅದೃಷ್ಟದ ದೇವತೆಯಾದ ಲಕ್ಷ್ಮೀ ದೇವಿಯನ್ನು ಪೂಜಿಸಲು ಈ ಹಬ್ಬವನ್ನು ಆಚರಿಸಲಾಗುತ್ತದೆ ವರಮಹಾಲಕ್ಷ್ಮಿ ಹಬ್ಬದ ಸಂಪ್ರದಾಯಗಳು ಮತ್ತು ಆಚರಣೆಗಳು ಕಲಶದ ತಯಾರಿ ಕಲಶ ಎಂದು ಕರೆಯಲ್ಪಡುವ ಪವಿತ್ರ ಕುಂಡವನ್ನು ಮಾವಿನ ಎಲೆಗಳು ಮತ್ತು ತೆಂಗಿನಕಾಯಿಯಿಂದ ಅಲಂಕರಿಸಲಾಗುತ್ತದೆ ಇದು ದೇವಿಯ ಉಪಸ್ಥಿತಿಯನ್ನು ಸಂಕೇತಿಸುತ್ತದೆ ಮನೆ ಅಲಂಕರಿಸುವುದು ಮನೆಗಳನ್ನು ವರ್ಣರಂಜಿತ ರಂಗೋಲಿಗಳು ಹೂವು ಮತ್ತು ಸಾಂಪ್ರದಾಯಿಕ ವಿನ್ಯಾಸಗಳಿಂದ ಅಲಂಕರಿಸಲಾಗುತ್ತದೆ ವ್ರತವನ್ನು ಆಚರಿಸುವುದು ಭಕ್ತರು ಹೆಚ್ಚಾಗಿ ಮಹಿಳೆಯರು ದಿನವಿಡೀ ಉಪವಾಸವನ್ನು ಆಚರಿಸುತ್ತಾರೆ ಮತ್ತು ಲಕ್ಷ್ಮೀ ದೇವಿಗೆ ಸಮರ್ಪಿತವಾದ ವಿಶೇಷ ಆಚರಣೆಗಳನ್ನು ಮಾಡುತ್ತಾರೆ ಪ್ರಾರ್ಥನೆ ವಿಶೇಷ ಪ್ರಾರ್ಥನೆ ಮತ್ತು ಸ್ತೋತ್ರಗಳನ್ನು ಪಠಿಸಲಾಗುತ್ತದೆ ಸಮೃದ್ಧಿ ಮತ್ತು ಯೋಗಕ್ಷೇಮಕ್ಕಾಗಿ ಲಕ್ಷ್ಮೀ ದೇವಿಯನ್ನು ಬೇಡಿಕೊಳ್ಳಲಾಗುತ್ತದೆ ಅರ್ಪಣೆ ಮಾಡುವುದು ಹಣ್ಣುಗಳು ಹೂವುಗಳು ಸಿಹಿತಿಂಡಿಗಳು ಮತ್ತು ನಾಣ್ಯಗಳ ಅರ್ಪಣೆಗಳನ್ನು ದೇವರಿಗೆ ಭಕ್ತಿ ಮತ್ತು ಕೃತಜ್ಞತೆಯ ಸಂಕೇತವಾಗಿ ನೀಡಲಾಗುತ್ತದೆ ಪವಿತ್ರ ದಾರಗಳನ್ನು ಕಟ್ಟುವುದು ಭಕ್ತರು ತಮ್ಮ ಮಣಿಕಟ್ಟಿನ ಸುತ್ತಲೂ ಪವಿತ್ರ ಎಳೆಗಳನ್ನು ಕಟ್ಟುತ್ತಾರೆ ದೇವಿಯ ರಕ್ಷಣೆ ಮತ್ತು ಆಶೀರ್ವಾದವನ್ನು ಕೋರುತ್ತಾರೆ ಬಾಗಿನ ಹಬ್ಬದ ಸಮಯದಲ್ಲಿ ಹೆಣ್ಣು ಮಕ್ಕಳನ್ನು ಕರೆದು ಕುಂಕುಮ ಅರಿಶಿನ ಸೇರಿ ಬಾಗಿನ ನೀಡಲಾಗುತ್ತದೆ ದಾನ ಭಕ್ತರು ದಾನ ಮತ್ತು ದಯೆಯ ಕಾರ್ಯಗಳಲ್ಲಿ ತೊಡಗುತ್ತಾರೆ ಇದು ಲಕ್ಷ್ಮೀ ದೇವಿಯ ಉದಾರತೆ ಮತ್ತು ಸಹಾನುಭೂತಿಯ ಮನೋಭಾವವನ್ನು ಪ್ರತಿಬಿಂಬಿಸುತ್ತದೆ ವರಮಹಾಲಕ್ಷ್ಮಿ ಹಬ್ಬದಂದು ಪಠಿಸಬೇಕಾದ ಕೆಲವು ಮಂತ್ರಗಳು ಲಕ್ಷ್ಮೀ ದೇವಿಗೆ ಅರ್ಪಿತವಾದ ಮಂತ್ರಗಳನ್ನು ಪಠಿಸುವುದು ವರಮಹಾಲಕ್ಷ್ಮಿ ಹಬ್ಬದ ಒಂದು ಅವಿಭಾಜ್ಯ ಅಂಶವಾಗಿದೆ ದೇವಿ ಕೃಪೆ ಪಡೆಯಲು ಮೂರು ಶಕ್ತಿಯುತ ಮಂತ್ರಗಳು ಇಲ್ಲಿವೆ ಓಂ ಶ್ರೀಂ ಮಹಾಲಕ್ಷ್ಮಿಯೇ ನಮ ಈ ಪವಿತ್ರ ಮಂತ್ರವು ಸಂಪತ್ತು ಮತ್ತು ಸಮೃದ್ಧಿಯನ್ನು ನೀಡುವ ಲಕ್ಷ್ಮೀದೇವಿಗೆ ಪ್ರಬಲವಾದ ಆವಾಹನೆಯಾಗಿದೆ ಭಕ್ತಿಯಿಂದ ಪಠಿಸುವ ಮೂಲಕ ದೇವಿಯ ಕೃಪೆಗೆ ಪಾತ್ರರಾಗಬಹುದು ಓಂ ಹ್ರೀಂ ಶ್ರೀಂ ಬಯೋ ನಮ ಮಂತ್ರವು ದೇವಿಗೆ ಪ್ರಬಲವಾದ ಆವಾಹನೆಯಾಗಿದೆ ಇದನ್ನು ಮಂಗಳಕರ ಮತ್ತು ಅನುಗ್ರಹದ ಮೂರ್ತರೂಪವಾಗಿ ಪೂಜಿಸಲಾಗುತ್ತದೆ ಈ ಮಂತ್ರವನ್ನು ಪ್ರಾಮಾಣಿಕವಾಗಿ ಪಠಿಸುವ ಮೂಲಕ ನೀವು ಅಡೆತಡೆಗಳನ್ನು ತೆಗೆದುಹಾಕಬಹುದು ನಕಾರಾತ್ಮಕತೆಯನ್ನು ಹೋಗಲಾಡಿಸಬಹುದು ಓಂ ಶ್ರೀಂ ಹ್ರೀಂ ಶ್ರೀಂ ಕಮಲೇ ಕಮಲಾಲಯೇ ಪ್ರಸೀದ್ ಪ್ರಸೀದ್ ಈ ಮಂತ್ರವನ್ನು ಭಕ್ತಿಯಿಂದ ಪಠಿಸುವ ಮೂಲಕ ನಿಮ್ಮ ಜೀವನದಲ್ಲಿ ನೀವು ದೈವಿಕ ಅನುಗ್ರಹ ಆಶೀರ್ವಾದ ಮತ್ತು ಆಧ್ಯಾತ್ಮಿಕ ಸಮೃದ್ಧಿಯನ್ನು ಪಡೆಯಬಹುದು